ರಾಜ್ಯ ಸರ್ಕಾರ ತನ್ನ ನೌಕರರಿಗೆ ಜನವರಿ 1ರಿಂದ ಜಾರಿಗೆ ಬರುವಂತೆ ತುಟ್ಟಿಭತ್ಯೆ ಹೆಚ್ಚಿಸಿ ಶುಭ ಸುದ್ದಿ ನೀಡಿದೆ. ಮಾರ್ಚ್ ತಿಂಗಳಲ್ಲೇ ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ ತುಟ್ಟಿಭತ್ಯೆ ಏರಿಕೆ ಮಾಡಿದ ನಂತರ ಕೇಂದ್ರದ ಮಾದರಿಯನ್ನೇ ಅನುಸರಿಸುವ ರಾಜ್ಯ ಸರ್ಕಾರ ಕೂಡ ತುಟ್ಟಿಭತ್ಯೆ ಏರಿಕೆ ಮಾಡುತ್ತದೆಂದು ರಾಜ್ಯ ನೌಕರರು ಕಾದು ಕುಳಿತಿದ್ದರು. ಆದರೆ ಮಾರ್ಚ್, ಏಪ್ರಿಲ್ ತಿಂಗಳು ಕಳೆದರೂ ತುಟ್ಟಿ ಭತ್ಯೆಯ ಯಾವುದೇ ಮಾಹಿತಿ ಹೊರಬೀಳಲಿಲ್ಲವಾಗಿತ್ತು. ಇದರ ನಡುವೆ ರಾಜ್ಯ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ CS Shadakshari ಅವರು ಸಿಎಂ ಸಿದ್ದರಾಮಯ್ಯಗೆ ಪತ್ರ ಬರೆದು ರಾಜ್ಯ ನೌಕರರಿಗೆ 2%ನಷ್ಟು ತುಟ್ಟಿ ಭತ್ಯೆ ಬಿಡುಗಡೆ ಮಾಡಿ ಎಂದು ಮನವಿ ಮಾಡಿಕೊಂಡಿದ್ದರು. ಈಗ ಆ ಮನವಿಗೆ ಪ್ರತಿಕ್ರಿಯೆ ನೀಡುವ ಮೂಲಕ ಸಿಎಂ ಸಿದ್ದರಾಮಯ್ಯ ತನ್ನ ನೌಕರರಿಗೆ ತುಟ್ಟಿ ಭತ್ಯೆಯನ್ನು 1.50%ರಷ್ಟು ಹೆಚ್ಚಿಸಿ 2025ರ ಜನವರಿ 1ರಿಂದ ಪೂರ್ವಾನ್ವಯವಾಗುವಂತೆ ಆದೇಶ ಹೊರಡಿಸಲಾಗಿದೆ. ಈ ಹಿಂದೆ ನೌಕರರು ತಮ್ಮ ಮೂಲ ವೇತನದ 10.75%ರಷ್ಟು ತುಟ್ಟಿಭತ್ಯೆ ಪಡೆಯುತ್ತಿದ್ದು, ಹೊಸ ಆದೇಶದಿಂದಾಗಿ ಒಟ್ಟು ತುಟ್ಟಿಭತ್ಯೆ ಪ್ರಮಾಣ 12.25ಕ್ಕೆ ಏರಿಕೆಯಾಗಿದೆ. 1.50%ರಷ್ಟು ತುಟ್ಟಿಭತ್ಯೆ ಹೆಚ್ಚಳಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅನುಮೋದನೆ ನೀಡಿದ್ದಾರೆ. ರಾಜ್ಯದ ಸುಮಾರು 5.5 ಲಕ್ಷ ನೌಕರರು, ನಿಗಮ ಮಂಡಳಿ ಹಾಗೂ ಅನುದಾನಿತ ಸಂಸ್ಥೆಗಳ 3 ಲಕ್ಷ ಸಿಬ್ಬಂದಿ, 4.5 ಲಕ್ಷ ನಿವೃತ್ತ ನೌಕರರಿಗೆ ಇದು ಅನ್ವಯವಾಗಲಿದ್ದು, ಒಟ್ಟು 12 ಲಕ್ಷ ರಾಜ್ಯ ನೌಕರರಿಗೆ ಈ ತುಟ್ಟಿಭತ್ಯೆ ಹೆಚ್ಚಳ ಪ್ರಯೋಜನವಾಗಲಿದೆ. ರಾಜ್ಯ ನೌಕರರ ಸಂಘದ ಅಧ್ಯಕ್ಷರು ಮನವಿ ಮಾಡಿದ ಆಧಾರದಲ್ಲಿ ನಾವು ಕೂಡ ಕಳೆದ ವಾರ 1.5%ನಷ್ಟು ತುಟ್ಟಿಭತ್ಯೆ ಏರಿಕೆ ಮಾಡಬಹುದೆಂದು ಮಾಹಿತಿ ನೀಡಿದ್ದೆವು. ರಾಜ್ಯಾಧ್ಯಕ್ಷರು ಕೂಡ 2%ರಷ್ಟು ಏರಿಕೆ ಮಾಡಿ ಎಂದು ಮನವಿಯನ್ನು ಸಲ್ಲಿಸಿದ್ದರು. ಹಾಗಾಗಿ ಸಿಎಂ ರಾಜ್ಯಾಧ್ಯಕ್ಷರ ಮನವಿಗಿಂತ ಹೆಚ್ಚು ಏರಿಕೆ ಮಾಡಲು ಸಾಧ್ಯವಿಲ್ಲ, ಅದಕ್ಕಿಂತ 0.5%ನಷ್ಟು ಕಡಿಮೆ ಮಾಡಿ 1.50ರಷ್ಟು ಏರಿಕೆ ಮಾಡಿದ್ದಾರೆ ಮತ್ತು ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಇದರಿಂದ 1000 ಕೋಟಿಗೂ ಅಧಿಕ ಹೊರೆಯಾಗಲಿದೆ. ಇನ್ನು ಈ ಜನವರಿಯಿಂದಲೇ ಅನ್ವಯಿಸುವಂತೆ ಏರಿಕೆಯಾಗುವ ತುಟ್ಟಿಭತ್ಯೆ ಮೇ ತಿಂಗಳ ಸಂಬಳದಲ್ಲಿ ರಾಜ್ಯ ನೌಕರರು ಪಡೆಯಲಿದ್ದು, ಬಾಕಿ ತುಟ್ಟಿ ಭತ್ಯೆಯೊಂದಿಗೆ ಹೆಚ್ಚುವರಿ ವೇತನವನ್ನು ಈ ತಿಂಗಳ ಕೊನೆಯಲ್ಲಿ ರಾಜ್ಯ ನೌಕರರು ಪಡೆಯಲಿದ್ದಾರೆ. ತುಟ್ಟಿ ಭತ್ಯೆ ಏರಿಕೆ ಮಾಡಿದ ಸಿಎಂ ಹಾಗೂ ಡಿಸಿಎಂಗೆ ರಾಜ್ಯ ನೌಕರರ ಪರವಾಗಿ CS Shadakshari ಅವರು ಧನ್ಯವಾದವನ್ನು ತಿಳಿಸಿದ್ದಾರೆ. 1.50ರಷ್ಟು ತುಟ್ಟಿ ಭತ್ಯೆ ಏರಿಕೆ ರಾಜ್ಯ ನೌಕರರಿಗೆ ಸಮಾಧಾನ ತಂದಿದೆಯೇ ಎಂಬುದನ್ನು ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ ಹಾಗೂ ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.